Kamal Haasan ಅವರು ಈ ದೇಶ ಕಂಡ ಅದ್ಭುತ ನಟ. ಅಭಿನಯ ಚಾತುರ್ಯದಲ್ಲಿ ಅವರನ್ನು ಮೀರಿಸುವಂತಹ ಪ್ರತಿಭೆ ಸಮಕಾಲೀನ ಸಂದರ್ಭದಲ್ಲಿ ಇನ್ನೊಂದು ಇಲ್ಲ. ಅದನ್ನು ನಾನು ಒಪ್ತೇನೆ. ಅವರ ಅಭಿನಯ ಪಟುತ್ವದ ಬಗ್ಗೆ ಈ ಹಿಂದೆ ಅತ್ಯಂತ ಆಕರ್ಷಕವಾದ ಲೇಖನವನ್ನು ನಾನು ಬರೆದಿದ್ದೆ. ಆ ಲೇಖನವನ್ನು ಮೆಚ್ಚಿದ ಜನ ಇದನ್ನು ನಮಗೆ ತಮಿಳಲ್ಲಿ ಅವರಿಗೆ ಹೇಳುವ ಅಗತ್ಯ ಇದೆ, ಯಾರಾದರೂ ಇದನ್ನು ತಮಿಳಿಗೆ ಭಾಷಾಂತರ ಮಾಡಿದ್ರೆ ಅವ್ರು ನೋಡಿದರೆ ತುಂಬ ಸಂತೋಷ ಪಡ್ತಾರೆ ಅಂತ ಹೇಳ್ತಾಯಿದ್ರು. ಇದು ಅವರ ಪ್ರತಿಭೆಗೆ ನಾನು ಸಲ್ಲಿಸಿದ ಗೌರವ ಮನ್ನಣೆ. ಅದನ್ನು ದಾಟಿ ಈಗ ಆ ವ್ಯಕ್ತಿ ಯಾರು, kamal Haasan, ಆ kamal Haasan kannada Tamil ಜನ್ಯ, ತಮಿಳು ಕನ್ನಡಕ್ಕೆ ತಾಯಿ ಅನ್ನುವ ಮಾತುಗಳನ್ನು ಆಡಿದ್ದಾರೆ. ಯಾವುದೋ ಆವೇಶದಲ್ಲಿ ಅಥವಾ ಆಡುವ ನಡುವೆ, ಮಾತನಾಡುವ ನಡುವೆ ಆ ಮಾತು ಬಂದಿದ್ದರೆ ಅದು ಕ್ಷಮ್ಯ ಅನ್ನಿಸ್ತಾ ಇತ್ತು, ಏನೋ ಹೇಳಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಅಥವಾ ಯಾರೋ ಬೀದಿಯಲ್ಲಿ ಹೋಗೋರು ಆ ರೀತಿ ಹೇಳಿದ್ರು ಕೂಡ ಆ ಮಾತಿಗೆ ತೂಕ ಇರ್ತಿರ್ಲಿಲ್ಲ, ಅವರನ್ನು ನಾವು ಉಪೇಕ್ಷೆ ಮಾಡ್ಬೋದಾಗಿತ್ತು. ಆದರೆ kamal Haasan ಹೇಳಿರುವಂಥದ್ದು ಉದ್ದೇಶಪೂರ್ವಕವಾಗಿ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಅಂತಂದರೆ, ಇಡೀ ತಮಿಳುನಾಡಿನ ಶಾಲೆಗಳಲ್ಲಿ ಮಕ್ಕಳಿಗೆ ಪ್ರಾಥಮಿಕ ಹಂತದಿಂದಲೇ ಮೆದುಳು ತೊಳೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಂದರೆ ಬ್ರೈನ್ ವಾಶ್ ಅನ್ನೋದು ಮಾಡ್ತಾರೆ. ಈ ತಮಿಳು ಅನ್ನುವಂಥದ್ದು ಜಗತ್ತಿನ ಎಲ್ಲ ಭಾಷೆಗಳಿಗೂ ತಾಯಿ. ಈ ತಮಿಳಿನಲ್ಲಿ ಇದಿತ್ತು ಅದಿತ್ತು, ಅದು 5,000 10,000 ವರ್ಷಗಳ ಹಿಂದಿನ ಭಾಷೆ ಅಂತ ಹೇಳ್ತಾರೆ. ಯಾವ ಆಧಾರವನ್ನು ಒದಗಿಸಲ್ಲ, ಯಾವ ದಾಖಲೆಗಳನ್ನು ಕೂಡ ಅವರು ಕೊಡೋದಿಲ್ಲ. ಕೇಳಿದ್ರೆ ದಾಖಲೆಗಳನ್ನು ಕೊಡಿ ಅಂದರೆ ದಾಖಲೆಗಳೆಲ್ಲವೂ ಇದ್ದುವು. ಚಂಗಂ ಕಾಲದಲ್ಲಿ ಒಂದು ದೊಡ್ಡ ಸುನಾಮಿ ಬಂತು, ಎಲ್ಲವೂ ಕೂಡ ದಾಖಲೆಗಳು ಸಮುದ್ರದ ಪಾಲಾಯಿತು ಅಂತ ಹೇಳ್ತಾರೆ. ನಿಮ್ಮ ತಮಿಳು ಹುಟ್ಟಿದ್ದು ಯಾವಾಗ ಅಂತ ಕೇಳಿದ್ರೆ, ಶಿವ ಮೂರನೇ ಕಣ್ಣನ್ನು ತೆಗೆದಾಗಲೇ ತಮಿಳು ಹುಟ್ಕೊಂಡಿತ್ತು ಅಂತ ಹೇಳ್ತಾರೆ. ಈ ರೀತಿಯ ಸಂಗತಿಗಳನ್ನು ನಾವು ನಮ್ಮ BGL ಸ್ವಾಮಿ, ಯಾರು BGL ಸ್ವಾಮಿ? ಈ ನಾಡಿನ ಶ್ರೇಷ್ಠ ಸಸ್ಯಶಾಸ್ತ್ರಜ್ಞರು, ನಮ್ಮ DVG ಅವರ ಮಗ, ಅವರು ತಮಿಳ್ನಾಡಿನಲ್ಲೇ ಇದ್ದವರು. ತಮಿಳು ತಲೆಗಳ ನಡುವೆ ಅಂಥೇಳಿ ಒಂದು ಪುಸ್ತಕ ಬರೀತಾರೆ, ತಮಿಳು ತಲೆಗಳ ನಡುವೆ. ಕನ್ನಡಿಗರೆಲ್ಲರೂ ಕೂಡ ಅದನ್ನು ಓದಬೇಕಾದ, ಬೇರೆ ಯಾವುದಾದ್ರೂ ಸಂದರ್ಭಗಳಲ್ಲಿ ಬೇರೆಯವರಿಗೆ ಕಾಣಿಕೆಯನ್ನು ಕೊಡಬೇಕಾದಂತಹ ಕೃತಿ ಅದು. ಅವರೇ ಬರೆದದ್ದು ಪ್ರಾಧ್ಯಾಪಕನ ಪೀಠದಲ್ಲಿ ಕಾಲೇಜು ರಂಗ ಕೃತಿಗಳು. ಈ ಮೂರು ಕೃತಿಗಳಲ್ಲಿ ತಮಿಳರ ಸಣ್ಣತನ, ತಮಿಳರು ಬೇರೆಯವರಿಗೆ ಬೆಳೆಯದೇ ಇರುವ ಹಾಗೆ ಯಾವ ಯಾವ ಷಡ್ಯಂತ್ರಗಳನ್ನು ತಮಿಳರು ಬೇರೆಯವರು ಬೆಳೆಯದ ಹಾಗೆ ಹೂಡುವ ಷಡ್ಯಂತ್ರಗಳನ್ನು ಅದರಲ್ಲಿ BGL ಸ್ವಾಮಿಯವರು ವಿಡಂಬನೆಯ ನೆಲೆಯಲ್ಲಿ ಅದನ್ನು ಅವರು ವಿವರಿಸಿದ್ದಾರೆ, ದಾಖಲಿಸಿದ್ದಾರೆ, ಪರಿಚಯಿಸಿದ್ದಾರೆ. ಓದೋದಕ್ಕೆ ಖುಷಿ ಕೊಡುವ ಕೃತಿಗಳು ಕೂಡ ಅವು. kamal haasan ಈ ರೀತಿ ಮೆದುಳು ತೊಳೆಗೆ ಅಂದರೆ ಬ್ರೈನ್ ವಾಶ್ಗೆ ಒಳಗಾಗಿರುವಂತಹ ಒಬ್ಬ ದುರಭಿಮಾನಿ. ಆ ತಮಿಳರಿಗೆಲ್ಲ ಕೂಡ ಇರುವಂಥದ್ದು ತಮ್ಮ ನುಡಿಯ ಬಗ್ಗೆ ಅಭಿಮಾನವಲ್ಲ, ದುರಭಿಮಾನ. ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ ಹಾಗೆ kannada ಅನ್ನುವಂಥದ್ದು ತಮಿಳು ಜನ್ಯವಲ್ಲ, ಸಂಸ್ಕೃತ ಜನ್ಯವಲ್ಲ ಅಂತ ಹೇಳಿದ್ರು ಕೂಡ ಅವರು ಹಠ ಮಾಡ್ತಿದ್ದಾರೆ. ಮೊನ್ನೆ ತಿರುವನಂತಪುರದಲ್ಲಿ ಅವರು ಇಲ್ಲ, ನಾನು ಕ್ಷಮೆ ಕೇಳೋದಿಲ್ಲ, ಪ್ರೀತಿ ಅನ್ನೋದಕ್ಕೆ ಕ್ಷಮೆ ಕೇಳುವ ಅಗತ್ಯ ಇಲ್ಲ. ಅವರು ಪ್ರೀತಿಯನ್ನು ತೋರಿಲ್ಲ ಕನ್ನಡದ ಬಗ್ಗೆ, ಅವರು ತೋರಿರುವಂಥದ್ದು ದ್ವೇಷ. ದ್ವೇಷವನ್ನು ಬಿತ್ತಾ ಇದ್ದಾರೆ. ಇದು ಏನಾಗತ್ತೆ ಮುಂದೆ ಅಂತಂದರೆ, ಅವರು ಕ್ಷಮೆ ಕೇಳದೇ ಇದ್ದರೆ, ಅವರ ಮಾತನ್ನು ಹಿಂದಕ್ಕೆ ತಗೊಳ್ಳದೇ ಇದ್ದರೆ, ಇಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹಾದಿ ತಪ್ಪತ್ತೆ. ಜನ ಈಗಾಗಲೇ ಕ್ಷೋಭೆಗೆ ಒಳಗಾಗಿದ್ದಾರೆ. ಒಬ್ಬ ಕಲಾವಿದ ಮಾಡಬೇಕಾಗಿರುವಂಥದ್ದು ಸಮಾಜದಲ್ಲಿ ಶೋಭೆಯನ್ನು ಹೆಚ್ಚಿಸಬೇಕು, ಕ್ಷೋಭೆಯನ್ನು ಕಡಿಮೆ ಮಾಡಬೇಕು. ಇಲ್ಲ, ತೆರೆಯ ಮೇಲೆ ಕಾಣುವ kamal haasan ಬೇರೆ, ನಿಜ ಜೀವನದಲ್ಲಿ ಕಾಣುವಂತಹ kamal haasan ಬೇರೆ ಅನ್ನೋದು ಅವರು ಮತ್ತೆ ಮತ್ತೆ ಮನವರಿಕೆ ಮಾಡಿದ್ದಾರೆ. ಇವತ್ತು ಅವರು ಕನ್ನಡದ ವಿರೋಧಿಯಾಗಿ ಅವರು ನಿಂತಿದ್ದಾರೆ. ಇವತ್ತು ಮತ್ತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಾನು ತಪ್ಪು ಮಾಡಿದರೆ ಕ್ಷಮೆ ಕೇಳ್ತೇನೆ, ತಪ್ಪು ಮಾಡದೇ ಇರುವಾಗ ಕ್ಷಮೆ ಯಾಕೆ ಕೇಳಬೇಕು ಅಂತ ಅವರು ಹೇಳಿದ್ದಾರೆ. ಅವರು ಮಾಡಿರುವಂಥದ್ದು ತಪ್ಪು, ಅಕ್ಷಮ್ಯ ಅಪರಾಧ. kannada ಮತ್ತು ತಮಿಳು ಸೋದರ ಭಾಷೆಗಳು, ಮೂಲ ದ್ರಾವಿಡದಿಂದ ಕವಲಾಗಿ ಒಡೆದಿರುವಂತಹ ಭಾಷೆಗಳು. ತಾಯಿ ಬೇರು ಒಂದೇ, ಅದು ಮೂಲ ದ್ರಾವಿಡ. ಬರ್ತಾ ಬರ್ತಾ ತಮಿಳು ಮೊದಲು ಬೇರೆ ಆಯಿತು, ಆಮೇಲೆ kannada, ಆಮೇಲೆ ತುಳು, ಮಲಯಾಳಮ್ಮು ಮತ್ತು ತೆಲುಗು, ಹೀಗೆ ಬೇರೆಯಾಗಿವೆ. ಪ್ರಾಚೀನತೆಯ ದೃಷ್ಟಿಯಿಂದ ದಾಖಲೆಗಳನ್ನು ನೋಡಿದ್ರೆ ತಮಿಳು ಕ್ರಿಸ್ತಪೂರ್ವ 3ನೇ ಶತಮಾನಕ್ಕೆ ಸೇರುವಂಥದ್ದು. kannada ನಮಗೆ ಲಿಖಿತ ದಾಖಲೆಗಳು ದೊರೆಯುವಂಥದ್ದು ಕ್ರಿಸ್ತಶಕ ಸುಮಾರು 450ನೇ ಇಸ್ವಿಯಲ್ಲಿ. ಅಂದರೆ ಲಿಖಿತ ದಾಖಲೆಗಿಂತ ಮೊದಲೇ 500 ವರ್ಷಗಳ ಮೊದಲೇ kannada ಇತ್ತು. ಯಾಕೆಂದರೆ ನಮಗೆ ದೊರೆಯುವಂತಹ ಆ ಲಿಖಿತ ದಾಖಲೆ ಯಾವುದು ಅಂತಂದರೆ, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಹಳ್ಳಿಯಲ್ಲಿ ಸಿಕ್ಕಿರುವ ಒಂದು ಶಿಲಾಶಾಸನ. ಅದು ಒಂದು ರಾಜಾಜ್ಞೆ, ಕದಂಬ ವಂಶದ ಕಾಕುಸ್ತವರ್ಮ ಅನ್ನುವ ದೊರೆ ಹಾಕಿಸಿರುವಂಥ ರಾಜಾಜ್ಞೆ. ಇಂದಿನ ಪರಿಭಾಷೆಯಲ್ಲಿ ಅದು ಒಂದು ಸರ್ಕಾರಿ ಆದೇಶ. ಕ್ರಿಸ್ತ ಶಕ 5ನೇ ಶತಮಾನದ ಕಾಲಕ್ಕೆ ಕನ್ನಡವನ್ನು ಆಡಳಿತದಲ್ಲಿ ಬಳಸ್ತಾ ಇದ್ರು ಅನ್ನೋದಕ್ಕೆ ಅದು ದಾಖಲೆ ಕೊಡುತ್ತೆ. ಒಂದು ಭಾಷೆ ಪ್ರವರ್ಧಮಾನಕ್ಕೆ ಬಂದು ಅದು ಹುಟ್ಟಿ ಅದು ಬೆಳೆದು ವಿಕಸನಗೊಂಡ ಮೇಲೆ ಆಡಳಿತದಲ್ಲಿ, ಶಿಕ್ಷಣದಲ್ಲಿ ಅದು ಬಳಕೆ ಆಗೋದು. ಹಾಗಾಗಿ ಅದರ ಹುಟ್ಟು ಇನ್ನು ಒಂದು 500 ವರ್ಷಗಳ ಹಿಂದಕ್ಕೆ ಹೋಗಬಹುದು, ತಗೊಂಡು ಹೋಗ್ಬೋದು ಅಂತ ಭಾಷಾ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ ಕ್ರಿಸ್ತ ಶಕದ ಆರಂಭ ಅಥವಾ ಕ್ರಿಸ್ತ ಪೂರ್ವದ ಯುಗದಲ್ಲೇ ಕನ್ನಡವೂ ಕೂಡ ಹುಟ್ಟಿದೆ ಅಂತ ನಾವು ಹೇಳ್ಬೋದು. ನಾಳೆ ಇನ್ನೊಂದು ಶಾಸನ ನಮಗೆ ಸಿಕ್ಕಿದ್ರೆ ಹಳೆಯದನ್ನು ನಾವು ಅಧಿಕೃತವಾಗಿ ತೋರಿಸ್ಬೋದು. ಕನ್ನಡ, ಕನ್ನಡಿಗರು ಮತ್ತು ಕರ್ನಾಟಕದ ಜನ ಯಾವತ್ತೂ ಕೂಡ ಆಧಾರಗಳನ್ನು ಇಲ್ಲದೆ ಪ್ರಾಚೀನತೆಯನ್ನು, ನಮ್ಮ ವೈಭವವನ್ನು ಹೇಳಿಕೊಂಡವರು ಅಲ್ಲ. ಹಾಗಾಗಿ ನಮಗೆ ದಾಖಲೆ ಇರೋದು ಹೀಗೆ. ಎಲ್ಲಿ ನೋಡ್ತೀರಿ ಆ ಶಾಸನ ಅಂತಂದರೆ, ಹಲ್ಮಿಡಿಗೆ ಹೋಗಬೇಕಾಗಿಲ್ಲ, ಬೇಲೂರು ತಾಲೂಕಿಗೆ ಹೋಗಬೇಕಾಗಿಲ್ಲ. ಬೆಂಗಳೂರಿನ ಕಸ್ತೂರಬಾ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ವಸ್ತು ಸಂಗ್ರಹಾಲಯದಲ್ಲಿ, ಅಂದರೆ ಕರ್ನಾಟಕ ಸ್ಟೇಟ್ ಮ್ಯೂಸಿಯಂ ಅಂತೀವಿ, ಅಲ್ಲಿ ಹೋದರೆ ನಿಮ್ಮನ್ನು ಎದುರುಗೊಳ್ಳುವಂಥದ್ದೇ ಹಲ್ಮಿಡಿ ಶಾಸನ. ಭಾಳ ಸುಂದರವಾದ ಆ ಶಾಸನ. ಕನ್ನಡಕ್ಕೆ ದಾಖಲೆ ಯಾವುದು ಅಂತಂದರೆ ಆ ಶಾಸನ. ಅದರ ಪಕ್ಕದಲ್ಲಿ ನಾವು ನಿಂತು ರೋಮಾಂಚನವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ. ಬೆಂಗಳೂರಿನಲ್ಲೇ ಆ ಶಾಸನ ಇದೆ. ಅದರ ಪ್ರತಿಕೃತಿಯನ್ನು ಹಲ್ಮಿಡಿಯಲ್ಲಿ ಹಾಕಿಸಿದ್ದಾರೆ. ಕಮಲ ಹಾಸನ್ ಅವರಿಗೆ ಅದು ಯಾರು ಹೇಳಿದ್ರು, ರಾಜಕಾರಣಿಗಳು ಕನ್ನಡದ ಬಗ್ಗೆ, ತಮಿಳಿನ ಬಗ್ಗೆ, ಅಂದರೆ ಭಾಷೆಗಳ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳ್ತಾರೆ. ಇವರು ನಟನಾಗಿ ಭಾಷೆಗಳ ಬಗ್ಗೆ ಮಾತನಾಡಬಹುದು, ಇನ್ನೊಂದು ಭಾಷೆಯನ್ನು ಹೀಗಳೆಯಬಹುದು, ಯಾರನ್ನೋ ಹೊಗಳುವ ದೊಡ್ಡ ಮನೆಯವರನ್ನು ಹೊಗಳ್ತಾ ಹೊಗಳ್ತಾನೆ ಕನ್ನಡದ ಕಾಲೆಳೆದಿದ್ದಾರೆ. ಇದು ಉದ್ದೇಶಪೂರ್ವಕವಾದದ್ದು ಅಥವಾ ಅವ್ರು ಹೇಳ್ಬೋದಾಗಿತ್ತು, ಇದು ಉದ್ದೇಶಪೂರ್ವಕ ಅಲ್ಲ, ನಾನು ಹೇಳಿದ್ದೀನಿ, ತಪ್ಪಿದರೆ ತಿದ್ದುಕೊಳ್ತೀನಿ ಅಂತ. ಅವರು ಬರಲಿ ಬೆಂಗಳೂರಿಗೆ, ಒಂದು ಬಹಿರಂಗ ಚರ್ಚೆಯನ್ನು ನಾವು ಏರ್ಪಡಿಸೋಣ. ಆ ಚರ್ಚೆಯಲ್ಲಿ ತಮಿಳು ವಿದ್ವಾಂಸರು ಇರಲಿ, ಬೇರೆ ಭಾಷೆಗಳ ವಿದ್ವಾಂಸರು, ಕನ್ನಡದ ವಿದ್ವಾಂಸರು ಇರಲಿ, ಭಾಷೆ ಹೇಗೆ ಹುಟ್ಟಿದೆ, ಯಾವುದು ಯಾವುದರ ತಾಯಿ ಅಂತ ಅವರು ತೀರ್ಮಾನ ಆಗಲಿ. ಅಲ್ಲಿ ಈಗಾಗಲೇ ನಾನು ಹೇಳಿದೆ, ಕನ್ನಡ ಸಂಸ್ಕೃತ ಜನ್ಯ ಅಲ್ಲ, ಕನ್ನಡ ತಮಿಳು ಜನ್ಯ ಅಲ್ಲ, ಮೂಲ ದ್ರಾವಿಡದಿಂದ ಕವಲು ಒಡೆದಂತಹ ಭಾಷೆ ನಮ್ಮದು, ಅತ್ಯಂತ ಶ್ರೀಮಂತವಾದದ್ದು. ಯಾವುದೋ ಒಂದು ಭಾಷೆಗೆ ನಮ್ಮ ಭಾಷೆಗಿಂತ 400-500 ವರ್ಷಗಳ ಶ್ರೀಮಂತಿಕೆ ಇದೆ ಅಥವಾ ಪ್ರಾಚೀನತೆ ಇದೆ ಅಂದ ಕೂಡಲೇ ಅದೇ ಅದರ ಒಂದು ದೊಡ್ಡ ಮಾನದಂಡವಾಗೋದಿಲ್ಲ, ಅದೇ ಒಂದು ದೊಡ್ಡ ಅಳತೆಗೋಲಾಗೋದಿಲ್ಲ, ಅದು ಒಂದು ಮಾಪಕವಾಗೋದಿಲ್ಲ. ಒಂದು ಭಾಷೆ ವರ್ತಮಾನದಲ್ಲಿ ಅದು ಸಂಗತವಾಗಿದೆಯೇ, ವರ್ತಮಾನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಅಭಿವ್ಯಕ್ತಿಸುವಂತಹ ಸಾಮರ್ಥ್ಯ ಪಡೆದಿದೆಯೇ, ಬೇರೆ ಬೇರೆ ಶಾಸ್ತ್ರ ಸಾಹಿತ್ಯದಲ್ಲಿ ಅಂದರೆ ಒಂದು ಆಡಳಿತ, ಶಿಕ್ಷಣ, ವಿಜ್ಞಾನ, ಹೀಗೆ ಈ ಕ್ಷೇತ್ರಗಳಲ್ಲಿ ಅದರ ಪರಿಭಾಷೆ ರೂಪುಗೊಂಡಿದೆಯಾ ಅನ್ನೋದ್ರ ಮೇಲೆ ಅದು ಅದರ ಶ್ರೇಯಸ್ಸು, ಅದರ ಹೆಗ್ಗಳಿಕೆ, ಅದರ ಯಶಸ್ಸು ನಿರ್ಧಾರವಾಗತ್ತೆ. ಇದನ್ನು kamal haasan ಅರ್ಥಕೊಳ್ಬೇಕು. ಯಾವ ಭಾಷೆ ವರ್ತಮಾನದಲ್ಲಿ ಸಂಗತವಾಗಿರುತ್ತೋ, ಪ್ರಸ್ತುತವಾಗಿರುತ್ತೋ ಅಥವಾ ಅಭಿವೃದ್ಧಿಯಲ್ಲಿ ಒಂದು ದಾಪುಗಾಲು ಹಾಕ್ತಾ ಇರುತ್ತೋ ಆ ಭಾಷೆ ಭವಿಷ್ಯ, ಆ ಭಾಷೆಗೆ ಭವಿಷ್ಯ ಇದೆ ಅಂತ ಅನಿಸುತ್ತೆ. ತಮಿಳನ್ನು ತಗೊಂಡ್ರೆ ನಾನು 27 ವರ್ಷಗಳ ಹಿಂದೆ ತಮಿಳುನಾಡಿಗೆ ಕ್ಷೇತ್ರ ಕಾರ್ಯಕ್ಕೆ ಹೋಗಿದ್ದೆ. 3 ಹಂತಗಳಲ್ಲಿ ಹೋಗಿದ್ದೆ. ಹೋಬಳಿ ಕೇಂದ್ರ, ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ, ಕೊನೆಯಲ್ಲಿ ಸಚಿವಾಲಯಕ್ಕೂ ಹೋಗಿದ್ದೆ. ಅಲ್ಲಿನ ಕಡತಗಳಲ್ಲಿ 20% ಕೂಡ ತಮಿಳು ಕಾಣಿಸ್ತಾ ಇರಲಿಲ್ಲ. ತಮಿಳು ಇಲ್ವಾ? ಇತ್ತು. ಎಲ್ಲಿತ್ತು ಅಂದರೆ ಕೇವಲ ನಾಮಫಲಕಗಳಲ್ಲಿ ಅದು ವಿರಾಜಮಾನವಾಗಿತ್ತು. ತಮಿಳರು ಹೇಳುವುದೇ ಬೇರೆ, ನಡೆದುಕೊಳ್ಳುವುದೇ ಬೇರೆ. ತಮಿಳುನಾಡಿನಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ತಂಜಾವೂರಿನಲ್ಲಿ, ಅಲ್ಲಿನ ತಮಿಳು ವಿಶ್ವವಿದ್ಯಾಲಯದಲ್ಲಿ, ಮತ್ತೊಂದು ವಿಶ್ವವಿದ್ಯಾಲಯದಲ್ಲಿ BE ಮತ್ತು MBBS ತರಗತಿಗಳನ್ನು ತಮಿಳು ಮಾಧ್ಯಮದಲ್ಲೇ ತರ್ತೀವಿ ಅಂತ ಹೋದರು, ವಿಫಲರಾದರು. kannada ಸಾಹಿತ್ಯ ಪರಿಷತ್ತು 8 ಹೊತ್ತಿಗೆಗಳಲ್ಲಿ, 8 ಬೃಹತ್ ಪುಸ್ತಕಗಳಲ್ಲಿ ನಿಘಂಟುಗಳನ್ನು ಪ್ರಕಟಿಸಿದೆ. ಅದಕ್ಕೆ ತೆಗೆದುಕೊಂಡಂತಹ ಅವಧಿ 45 ವರ್ಷಗಳು. ಅದಕ್ಕೆ ತೆಗೆದುಕೊಂಡ ಅವಧಿ 45 ವರ್ಷಗಳು. ಸುಮಾರು 100 ವಿದ್ವಾಂಸರು ಅದಕ್ಕೆ ಕೆಲಸ ಮಾಡಿದ್ದಾರೆ. ಇಡೀ ಭಾರತದಲ್ಲಿ ಆ ರೀತಿಯ ನಿಘಂಟು ಬಂದಿಲ್ಲ. kannada ಬೃಹತ್ ನಿಘಂಟು ಅದು. ನಮ್ಮದನ್ನು ನೋಡಿ ತಮಿಳವರು ಅದನ್ನು ಜಾರಿ ಮಾಡಲಿಕ್ಕೆ ಹೊರಟರು. ಅದಕ್ಕೆ ಒಂದು ಇಲಾಖೆಯನ್ನೇ ನೇಮಿಸಿದ್ರು. ಒಬ್ಬ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು, ಸಿಬ್ಬಂದಿ ಎಲ್ಲ, ಒಂದು ಸಂಪಾದಕ ಮಂಡಳಿಯನ್ನು ಕೂಡ ನೇಮಿಸಿದ್ರು. 98ರಲ್ಲಿ ಹೋದಾಗ ಒಂದು ಪೇಲವವಾದ ಸೊರಗಿದ ಒಂದು ಸಂಪುಟ ಮಾತ್ರ ನಮಗೆ ನೋಡೋದಕ್ಕೆ ಸಿಕ್ತು. ಅಲ್ಲಿನ ಅಧೀನ ಕಾರ್ಯದರ್ಶಿ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಕನ್ನಡದ ಯಶೋಗಾಥೆಯನ್ನು ಕೇಳಿದ್ರೆ ನನಗೆ ಸಂತೋಷ ಆಗ್ತಿದೆ, ನಾವು ನಿಜಕ್ಕೂ ಸಾಧಿಸಬೇಕಾದದ್ದು ಸಾಧಿಸಿಲ್ಲ ಅಂತ ಅವರು ಬೇಸರ ಮಾಡಿಕೊಂಡ್ರು. ಹೀಗೆ ಇರುವಾಗ Kamal Haasan ತಮಿಳುನಾಡಿನ ಆಡಳಿತದ ತಮಿಳೀಕರಣವನ್ನು ಸಾಧಿಸಬೇಕು. ತಮಿಳುನಾಡಿನ ಶಾಲೆಗಳಲ್ಲಿ ತಮಿಳು ಕೊಚ್ಚೋಗ್ತಾ ಇದೆ, ತಮಿಳು ಮಾಧ್ಯಮವನ್ನು ಕಾಣಕ್ಕಾಗ್ತಾ ಇಲ್ಲ, ಎಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಾ ಇದ್ದಾರೆ. ಅಲ್ಲಿ ಆ ಇಂಗ್ಲೀಷ್ ಮಾಧ್ಯಮವನ್ನು ತೆಗೆದು ಸಮಾನ ಶಿಕ್ಷಣ ನೀತಿಯನ್ನು, ಬಡವನು ಬಲ್ಲಿದನು ತನ್ನ ಮಕ್ಕಳನ್ನು ತಮಿಳು ಮಾಧ್ಯಮದಲ್ಲಿ, ಪ್ರಾಥಮಿಕ ಹಂತದಲ್ಲಿ ತಮಿಳು ಮಾಧ್ಯಮದಲ್ಲಿ ಓದುವ ಹಾಗೆ ಅವರು ಮಾಡಬೇಕು. ಕನ್ನಡಕ್ಕೆ ಬಂದಿರುವಂತಹ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಯಾವ ಕ್ಷೇತ್ರದಲ್ಲಿ? ಚಲನಚಿತ್ರ ಕ್ಷೇತ್ರದಲ್ಲಿ ಬಂದಿರುವಂತಹ ಪ್ರಶಸ್ತಿಗಳನ್ನು ಪಟ್ಟಿ ಮಾಡಿದ್ರೆ ಬಹಳ ದೊಡ್ಡದಾಗತ್ತೆ ಆ ಪಟ್ಟಿ. ತಮಿಳುನಾಡಿಗೆ ವರ್ಷಕ್ಕೆ ಕನಿಷ್ಠ ಒಂದು 3-4 ರಾಷ್ಟ್ರೀಯ ಅತ್ಯುತ್ತಮ ಚಲನಚಿತ್ರ ವಿಭಾಗದಲ್ಲಿ ಪ್ರಶಸ್ತಿಗಳು ಬರೋದಿಲ್ಲ. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ, ಹಿಂದಿಗೆ 11 ಬಂದಿರಬಹುದು. ಆದರೆ ಯಾವುದೇ ಒಂದು ರಾಜ್ಯಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದ ನಿದರ್ಶನ ಇಲ್ಲ. ತಮಿಳುನಾಡನ್ನು ತಗೊಂಡ್ರೆ ಕೇವಲ 2. ಕರ್ನಾಟಕದ ಕದವನ್ನು ಕುಮಾರನ್ ಆಶಾನ್ ಪ್ರಶಸ್ತಿ ಪಡೆದಿದೆ. ಜ್ಞಾನಪೀಠ ಸಂಸ್ಥಾನವೇ ಕೊಡುವಂತಹ ಮೂರ್ತಿದೇವಿ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ. ಮಧ್ಯಪ್ರದೇಶ ಸರ್ಕಾರ ಕೊಡುವಂತಹ ಕಬೀರ್ ಸಮ್ಮಾನ್ ಪ್ರಶಸ್ತಿ, ತುಳಸಿ ಸಮ್ಮಾನ್ ಪ್ರಶಸ್ತಿ ಕನ್ನಡದ ಪಾಲಾಗಿವೆ. ಗೋಕಾಕ್ ತೆಗೆದ್ಬಿಡಿ, ಗೋಯಂಕ ಪ್ರಶಸ್ತಿ ಬಂದಿದೆ, ರಾಜಾಜಿ ಪ್ರಶಸ್ತಿ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ಎಷ್ಟೆಲ್ಲ ಪ್ರಶಸ್ತಿಗಳು ಕನ್ನಡಕ್ಕೆ ಬರುವ ಒಂದು ಭಾಷೆಗೆ ಬರುತ್ತೋ ಅದೆಲ್ಲವನ್ನು ಕೂಡ kannada ಪಡೆದಿದೆ. 2 ಸಲ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ kannada ಪಾತ್ರವಾಗಿದೆ. ಇವು ಯಾವ ಪ್ರಶಸ್ತಿಗಳನ್ನು ಕೂಡ ತಮಿಳು ತಗೊಂಡಿಲ್ಲ, ಹತ್ತಿರಕ್ಕೆ ಬಂದಿಲ್ಲ. ಸ್ವೀಡನ್ ದೇಶ ಕಾರಂತರ ಅಂದರೆ ಶಿವರಾಮ್ ಕಾರಂತರ ಯಕ್ಷಗಾನ ಮತ್ತು ಬಯಲಾಟ ಕೃತಿಗೆ ಪ್ರಶಸ್ತಿ ಕೊಡುತ್ತೆ, ಅಕಾಡೆಮಿ ಪ್ರಶಸ್ತಿ ಕೊಡುತ್ತೆ. ನಿನ್ನೆ ಮೊನ್ನೆ ನಮ್ಮ ಹಾಸನದ ಬಾನು ಮುಷ್ತಾಕ್ ಅವರು ಲಂಡನ್ನಿನಲ್ಲಿ ಬೂಕರ್ ಪ್ರಶಸ್ತಿಗೆ ಪಾತ್ರರಾಗ್ತಾರೆ. ಬೂಕರ್ ಪ್ರಶಸ್ತಿಗೆ ಪಾತ್ರರಾದ ದಕ್ಷಿಣ ಭಾರತದ ಮೊದಲಿಗರವರು. ನಮ್ಮ kannada ಮೂಲದ ಅರವಿಂದ್ ಅಡಿಗ ಅವರು ವೈಟ್ ಟೈಗರ್ ಕೃತಿಗೆ ಈ ಹಿಂದೆನೇ ಮ್ಯಾನ್ ಬೂಕರ್ ಪ್ರಶಸ್ತಿಗೆ ಪಾತ್ರರಾಗ್ತಾರೆ. ಅಂದರೆ ಇಂಗ್ಲೀಷ್ ಕೃತಿಗಳನ್ನು ಬರೆದವರಿಗೆ ಮ್ಯಾನ್ ಬೂಕರ್ ಪ್ರಶಸ್ತಿ ಕೊಡ್ತಾರೆ. ಪ್ರಾದೇಶಿಕ ಭಾಷೆಗಳಲ್ಲಿ ಕೃತಿ ರಚನೆ ಮಾಡಿದವರಿಗೆ ಬೂಕರ್ ಪ್ರಶಸ್ತಿಯನ್ನು ಕೊಡ್ತಾರೆ. ವರ್ಷಕ್ಕೆ ಒಬ್ಬರಿಗೆ ಕೊಡೋದು. ತಮಿಳು ಹತ್ತಿರಕ್ಕೂ ಕೂಡ ಬರೋದಕ್ಕೆ ಆಗೋದಿಲ್ಲ. ನಮ್ಮ ರೀತಿಯ ಒಂದು ಆಡಳಿತ ಪದಕೋಶ ಬರೋಕ್ಕಾಗೋದಿಲ್ಲ, ಒಂದು ವೈದ್ಯ ಪದಕೋಶ ಅದರಲ್ಲಿಲ್ಲ, ಒಂದು ಬ್ಯಾಂಕಿಂಗ್ ನಿಘಂಟು kannada ಅಲ್ಲಿ ಇಲ್ಲ, ಒಂದು ವಿಜ್ಞಾನ ಪದಕೋಶ ತಮಿಳಿನಲ್ಲಿ ಇಲ್ಲ. ನಮ್ಮಷ್ಟು ಪದ ಸಂಪತ್ತು, ವಿಪುಲವಾದ ಪದ ಸಂಪತ್ತು ತಮಿಳಿಗೆ ಇಲ್ಲ. ಎಲ್ಲವೂ ಕೂಡ ಬೊಗಳೆ, ಎಲ್ಲವೂ ಕೂಡ ಹುಸಿ ಪ್ರತಿಪಾದನೆ, ಇದಿದೆ ಅದಿದೆ ಅದಿದೆ ಅಂತ. ಏನೂ ಇಲ್ಲ. ಒಂದಷ್ಟು ಚಲನಚಿತ್ರಗಳನ್ನು ಕಂಡು ಅಮಲೇರಿದಂತೆ ಆಡುವ ಅಭಿಮಾನಿಗಳು ನೀವು ಅಲ್ಲಿ ಇದ್ದಾರೆ. ತಮಿಳುನಾಡಿನಲ್ಲಿ ಭಾವನೆಗಳ ಹುಚ್ಚು ಪ್ರವಾಹದಲ್ಲಿ ಅವರು ಕೊಚ್ಚಿ ಹೋಗ್ತಾರೆ, ವಿತಂಡವಾದವನ್ನು ಅವರು ಹೂಡ್ತಾರೆ. ಕಮಲ್ ಹಾಸನ್ ಇದಕ್ಕಿಂತ ಭಿನ್ನ ಅಲ್ಲ. ಅವರ ಧಾರ್ಷ್ಟ್ಯ, ಅವರ ಅಹಂಕಾರ, ಅವರ ಸೊಕ್ಕು ಕಡಿಮೆ ಆಗಬೇಕು, ಇನ್ನಿಲ್ಲವಾಗಬೇಕು, ಅವರಲ್ಲಿ ವಿವೇಕ ಮೂಡಬೇಕು. ನಮ್ಮಲ್ಲಿ ಕವಿರಾಜ ಮಾರ್ಗಕಾರ ಹೇಳಿದಾನೆ ಕನ್ನಡದ ಬಗ್ಗೆ, ಸುಭಟರ್ಕಳ್, ಚೆಲ್ವರ್ಕಳ್, ಅಭಿಜನರ್ಕಳ್, ಗುಣಿಗಳ್ ಅಂತ ಹೇಳ್ತಾನೆ. ಹಾಗೆಯೇ ವಿವೇಕಿಗಳ್, ಗಭೀರ ಚಿತ್ತರ್ ಅಂತ ಹೇಳ್ತಾನೆ. ಈ ಎಲ್ಲ ಗುಣಗಳು ಕನ್ನಡಿಗರಿಗೆ ಇವತ್ತು ಕೂಡ ಇರೋದನ್ನು ನಾವು ಕಾಣ್ತೇವೆ. ನಮ್ಮದು ಸಮಚಿತ್ತದ, ಸಮಸ್ವಾಸ್ಥ್ಯದ ಸಮಾಜ.